ಕನಕಪುರ ಡಾ. ಬಿಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಹೇರಿoದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಚರಿಸಲಾಯಿತು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ದೀಪ ಬೆಳಗುವುದರ ಮೂಲಕ ಜಯಂತಿಯನ್ನು ಆಚರಿಸಿದರು. ನಂತರ ಸಿಹಿ ಹಂಚಿದರು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ಭೈರವಮೂರ್ತಿ, ಪಿಡಿಒ ಬಸವರಾಜು, ಮಾಜಿ ಅಧ್ಯಕ್ಷರಾದ ಶಿವಕುಮಾರ್, ಎಚ್ಎನ್ ನಂದಿನಿ, ಚಿಕ್ಕರಾಜು, ವಿಜಯಲಕ್ಷ್ಮಿ, ಸೋಮಣ್ಣ, ನರಸಿಂಹಸ್ವಾಮಿ, ಸನತ್ ಕುಮಾರ್, ಬಿಲ್ ಕಲೆಕ್ಟರ್ ಬಿಎಂ. ಲೋಕೇಶ್, ಮುನಿಚಿಕ್ಕಯ್ಯ ಸೇರಿದಂತೆ ಪಂಚಾಯಿತಿ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಈ ಕಡೆ.
ಅಲ್ಲೇ ಮಡಿಕೋಬೇಡಿ, ಎಲ್ಲ ಬೇರೆ ಮಾಡಿ.
ಈ ಕಡೆ ತೆಗೆದ್ಬಿಡಿ. ನೋಡಿ, ನಿಂತ್ಕೊಬನ್ನಿ, ತಟ್ಟೆಗೆ ಹಾಕೊಂಡು ಇದು ಮಾಡ್ಕೊಡ. ಎಲ್ಲಿ ಅಕ್ಕಿ ಕುಡಿ.
ಕೊಡಿ ಎಲ್ಲರಿಗೂ.
ಎಲ್ಲ ಎಲ್ಲ ಪೂರ್ತಿ ಹಸಿ.
ಹಸಿ ಒಂದ್ ಕಡೆಯಿಂದ.
ನೀವು ಹಸಿ ಸರ್. ಕೊನೆ ವರ್ಷ ನಮ್ಮ PDO Saheb ನೀಟಾಗಿ ತೆಗಿದೆ. ನೆಕ್ಸ್ಟು ಅಂಬೇಡ್ಕರ್ ಜಯಂತಿಗೆ ರಿಟೈರ್ ಆಗಿ ಹೋಗ್ತಾರೆ.
ಕೊನೆ ವರ್ಷ ಅಂತನಾ?
ಸರ್, ಬನ್ನಿ ಮುಂದಕ್ಕೆ.
ಅಲ್ಲಣ್ಣ, ಸಾಕು, ಸ್ವಲ್ಪ ಸ್ವಲ್ಪ ಹಾಕು.
ಹಾಕಿ.
ಬಿಡಿಸ್ಕೊ, ಇನ್ನಷ್ಟು ಬಿಡಿಸ್ಕೊ. ಅದು ಮಾಡ್ಕೊಳ್ಳಿ.
ಅಕ್ಕಿ ಬಿಡು ಸಾಕು, ಕೊಡಿ.
ಇಲ್ಲ, ಇಲ್ಲ.
ಎಲ್ಲ.
ಕಡೆ.
ಪುಟ್ಟ.
ಎಲ್ಲ ಅಕ್ಕ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಕೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಕೆ.
ಸೋಮಣ್ಣ, ಪೂಜೆ ಮಾಡು. ಚಿಕ್ಕರಾಜು, ಬನ್ನಿ, ಪೂಜೆ ಮಾಡಿ.
ಮಾಡಿ ಮಾಡಿ.
ಯಾರು ಹೇಳಿಲ್ಲ, ಈಗ ಹೇಳಿದ್ರ? ಅದೇ ಅವತ್ತು ಏನು ಹೇಳಿಲ್ಲ. ಹ್ಞೂ, ನಾನು ಅವತ್ತು ಹೇಳ್ದೆ, ಯಾರು ನೀನು ಮಾಡಲಿಲ್ವಲ್ಲ.
ಮರ ಹಾಕ್ಬಿಡ ಸಾಕು. ಅದಂಗೆಲ್ಲ ಮರ ಹಾಕ್ಬಿಡ ಸಾಕು.
ಬೇಡ, ಅಲ್ಲ, ಸಾಕು. ತೊಳಿ.
ಈ ಕಡೆ ನೋಡಿ, ಸ್ವಲ್ಪ ಸೈಡ್ ನಿಂತ್ಕೊಂಡು, ಸೈಡ್ ನಿಂತ್ಕೊಳ್ಳಿ. ಈ ಕಡೆ ತಿರುಗು, ಹಿಂಗೆ ಫೋಟೋದ ಕಡೆ ಸ್ವಲ್ಪ.
ಹಿಂದೆ ಈ ಥರ ನೋಡು.
ಮುಖ ಹಿಂಗೆ ಈ ಕಡೆ ನೋಡ್ರಿ, ಹಂಗೆ ಹಿಡ್ಕೊಂಡು ತಟ್ಟೆ ಹಂಗೆ ಹಿಡ್ಕೊಂಡು ಹಿಂಗೆ ನೋಡಿ. ಹಾಂ, ಅಲ್ಲಿ.
ಮಾತಾಡ್ರಿ ಸರ್, ಮಾತಾಡ್ರಿ ಸರ್, ಮಾತಾಡಿ ಸರ್.
ಅದು ಅದು ಅಲ್ಲ, ಅಲ್ಲಿ ಅಲ್ಲಿ.
ಈ ನಮ್ಮ ಭಾರತ ದೇಶಕ್ಕೆ ಏನು ಬ್ರಿಟಿಷರ ಆಡಳಿತ ಇತ್ತೋ ಅದನ್ನು ಸ್ವತಂತ್ರನ ನಮಗೆ ತಂದಂಥ ಮಹಾತ್ಮ ಗಾಂಧೀಜಿಯವರು ಎಲ್ಲ ತಂದುಕೊಟ್ಟಾದ್ಮೇಲೆ ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾಹೇಬರು ಈ ನಮ್ಮ ಭಾರತ ದೇಶಕ್ಕೆ ಸಂವಿಧಾನನ ಒಂದು ಬರೆದ್ರು.
ಚಬ್ಬರು.
ಅವರೇನಾರ ಬರೆದ ಸಂವಿಧಾನ ಇಲ್ಲ ಅಂದಿದ್ರೆ ನಾವು ಇವತ್ತು ಈ ಒಂದು ದೇಶದಲ್ಲಿ ಎಲ್ಲರೂ ಸಮಬಾಳ್ವೆಯಾಗಿ ಪ್ರತಿಯೊಬ್ಬನಿಗೆ ಏನು ಒಂದು ಹಕ್ಕಿದೆ, ಹಕ್ಕು ಏನು ಅಂತ ಒಂದು ಸಂವಿಧಾನದಲ್ಲಿ ಬರೆದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಇದರಲ್ಲೂ ಪ್ರತಿಯೊಬ್ಬ ಮನುಷ್ಯನು ತಾನು ಬದುಕಲು ಏನೋ ಒಂದು ಅವಕಾಶವನ್ನು ಮಾಡಿಕೊಟ್ಟವ್ರೆ, ಅದು ನಮ್ಮ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾಹೇಬರು ಅಂತ ಹೇಳಕ್ಕೆ ಇಚ್ಛಿಸ್ತೀನಿ. ಇಂಥ ಒಂದು ಸಂವಿಧಾನವನ್ನು ಬರ್ಕೊಟ್ಟು ನಮ್ಮ ದೇಶ ಇವತ್ತು ಪ್ರಪಂಚದಲ್ಲೇ ಭಾರತ ದೇಶ ಅಂತ ಗುರುತು ಮಾಡಲಿಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರೇ ಕಾರಣ ಅಂತ ಒಂದು ಭಾರತ ರತ್ನ ಅನ್ನೋ ಅಂತ ಒಂದು ಅಂಬೇಡ್ಕರ್ ಅವರಿಗೆ ಕೊಟ್ಟು ಗೌರವಿಸಿದ್ದಾರೆ. ಅವರ ಇವತ್ತು ಜನ್ಮದಿನದ ಪ್ರಯುಕ್ತ ಈ ಒಂದು ಇಡೀ ಭಾರತ ದೇಶದಲ್ಲೇ ಎಲ್ಲ ಸರ್ಕಾರಿ ಕಚೇರಿಗಳು ಎಲ್ಲ ಇದರಲ್ಲೂ ಇವತ್ತು ಅವರನ್ನು ನೆನೆದು ನಮ್ಮ ಮಾಡಿಕೊಟ್ಟಂಥ ಉಪಕಾರನ ಸ್ಮರಣೀಯವಾಗಿ ನೆನ್ಕೋತಾ ಇದ್ದೀವಿ ಅಂತ ಈ ಒಂದೆರಡು ಮಾತನ್ನ ಹೇಳ್ತೀನಿ.
134ನೇ ಜನ್ಮದಿನೋತ್ಸವದ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿಲ್ಲ ಅಂದರೆ ಇವತ್ತು ದೇಶ ಅಧೋಗತಿಯಾಗಿರೋದು. ಇಡೀ ಪ್ರಪಂಚದಲ್ಲಿ ಅತಿ ಒಳ್ಳೆಯ ಸಂವಿಧಾನ ಅಂದರೆ ಭಾರತ ದೇಶದ್ದು. ಅದನ್ನ ಬರೆದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ಆ ಸಂವಿಧಾನನ ನಾವು ಉಳಿಸುವ ಕೆಲಸನ ಮಾಡೋಣ ಅಂತ ಎಲ್ಲರಿಗೂ ಕೇಳ್ಕೊಂಡು ನಮ್ಮ
ಭಾರತ ದೇಶದಲ್ಲಿ ಹಲವಾರು ಮುಸಲ್ಮಾನ ಆಡಳಿತ, ಸುಮಾರು 600 ವರ್ಷಗಳ ಕಾಲ ಮುಸಲ್ಮಾನರ ಆಡಳಿತ ಇತ್ತು. ತದನಂತರ 400 ವರ್ಷಗಳ ಕಾಲ ಬ್ರಿಟಿಷ್ ಆಡಳಿತ ಇತ್ತು. ಇದಾದ್ಮೇಲೆ ರಾಜವಂಶಗಳ ಆಡಳಿತ ಇತ್ತು, ಅದು ಒಂದು 400 ವರ್ಷ. ಇದಾದ ನಂತರ ಈ ಮನುಸ್ಮೃತಿ ಅನ್ನೋ ಕಾಲಘಟ್ಟದಲ್ಲಿ ರಾಜರ ಆಡಳಿಕೆ ಮತ್ತೆ ಅವರ ಒಂದು ಹಿಡಿತದಲ್ಲಿದ್ದಂಥ ಸಾಮ್ರಾಜ್ಯ, ಜನ ಮತ್ತೆ ಪ್ರಜಾಪ್ರಭುತ್ವ ಅನ್ನೋ ಮಾತೇ ಇರಲಿಲ್ಲ. ಅವಾಗ ಆಳು ಕಾಳುಗಳಾಗಿ ಕೆಲಸ ಮಾಡಬೇಕಾಗಿತ್ತು. ಆದರೆ 1934ರ, ಸಾರಿ, 1952ರ ನವೆಂಬರ್ 1ನೇ ತಾರೀಕಲ್ಲಿ ಭಾರತ ದೇಶಕ್ಕೆ ಸಂವಿಧಾನ ಅನ್ನೋ ಇದು ಗ್ರಂಥವನ್ನ ಮಹಾನುಭಾವರು ಆದಂತ ಸನ್ಮಾನ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾಹೇಬರು ಇಡೀ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟವರೆ. ಈ ಸಂವಿಧಾನ ಬರೆದುಕೊಟ್ಟಂತ ದಿನಗಳಿಂದ ಇದುವರೆಗೂ ಪ್ರತಿಯೊಬ್ಬ ನಾಗರಿಕ, ಯಾವುದೇ ವರ್ಗ ಇರ್ಬೋದು, ಪ್ರತಿ ಒಬ್ಬ ನಾಗರಿಕ ಈ ದೇಶದ ಉನ್ನತ ಪ್ರಜೆಯಾಗಿ ಉನ್ನತ ಅಧಿಕಾರ ಅನುಭವಿಸುವಂತ ಶಕ್ತಿನ ಬಾಬಾ ಸಾಹೇಬರು ಕೊಟ್ಟವರೆ. ಆ ಒಂದು ಶಕ್ತಿಗೆ, ಆ ಒಂದು ಗ್ರಂಥಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿರೋಣ. ಎಲ್ಲರೂ ಸಹ ಯಾವುದೇ ತಾರತಮ್ಯ ಇಲ್ಲದೆ, ಏರುಪೇರಿಲ್ಲದೆ ಈ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನದ ಆಶಯಗಳನ್ನ ಮತ್ತೆ ಕಾನೂನುಗಳನ್ನ ಏನು ಜೊತೆಯಾಗಿ ತಗೊಂಡೋಗೋಣ ಅಂತ ಹೇಳಿ ಈ ಸಮಯದಲ್ಲಿ ನಾನು ಹೇಳ್ತೀನಿ.
ಒಂದು ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಎಲ್ಲ ನನ್ನ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ನಮ್ಮ ಅಧ್ಯಕ್ಷರಿಗೂ, ನನ್ನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೂ, ಸದಸ್ಯರಿಗೂ ಮೊದಲನೇದಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವರ್ಗಕ್ಕೆ ಮಾತ್ರವಲ್ಲ, ಪ್ರತಿ ವರ್ಗಕ್ಕೂ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹೇಳಿದರು, ನಿಮ್ಮ ಮಕ್ಕಳನ್ನು ದೇವಸ್ಥಾನದಲ್ಲಿ ಕ್ಯೂ ನಿಲ್ಲಿಸಬೇಡಿ, ಲೈಬ್ರರಿ ಕ್ಯೂ ನಿಲ್ಲಿಸಿ ಅಂತ ಹೇಳಿದರು. ಯಾಕೆಂದರೆ ದೇವಸ್ಥಾನದಲ್ಲಿ ಸದ್ದು ಕೇಳಿದ್ರೆ ಏನಾಗೋದಿಲ್ಲ, ಲೈಬ್ರರಿಯಲ್ಲಿ ಕೂತ್ಕೊಂಡ್ರೆ ನಿಮ್ಮ ಮಕ್ಕಳ ಜ್ಞಾನ ಅಭಿವೃದ್ಧಿ ಆಗುತ್ತೆ, ವಿದ್ಯಾಭಿವೃದ್ಧಿ ಆಗುತ್ತೆ ಅಂತ ಹೇಳಿದ್ದಾರೆ. ಅದರಲ್ಲೂ ಮಹಿಳೆಯರಿಗೆ ವಿಶೇಷ ಸ್ಥಾನವನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಅವರಿಲ್ಲ ಅಂದರೆ ಇವತ್ತು ಮಹಿಳೆಯವರು ಡೈವರ್ಸ್ಗೂ ಆಯ್ತಾ ಇರಲಿಲ್ಲ, ಎರಡನೇ ಮದುವೆನೂ ಆಯ್ತಾ ಇರಲಿಲ್ಲ. ಬಾಬಾ ಸಾಹೇಬ್ ಅವರು ಮಹಿಳೆಯರಿಗೋಸ್ಕರ ವಾದ ಮಾಡಿ ಅವ್ರಿಗೆ ಆದ ಒಂದು ಉನ್ನತ ಸ್ಥಾನವನ್ನು ಗಿಟ್ಟಿಸಿಕೊಟ್ಟಿದ್ದಾರೆ. ಆದ್ದರಿಂದ ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೇಶಾದ್ಯಂತ ಹುಟ್ಟುಹಬ್ಬವನ್ನು ಮಾಡ್ತಿದ್ದಾರೆ. ಅದರಲ್ಲೂ ನಮ್ಮ ದೇಶದಲ್ಲ, ಅಮೇರಿಕಾದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಅಳವಡಿಸಿಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ದಿನ ಬಾಬಾ ಸಾಹೇಬ್ರವರಿಗೆ ಮತ್ತೊಮ್ಮೆ ಕೈ ಮುಗಿದು ಅವರ ಜನ್ಮದಿನ ದಿನಾಚರಣೆಯನ್ನು ಹೃತ್ಪೂರ್ವಕವಾಗಿ ಎಲ್ಲ ಕಡೆ ಆಚರಿಸಿ ಅಂತ ಈ ಒಂದು ನಮ್ಮ ಪತ್ರಕರ್ತರ ಮಿತ್ರರ ಪರವಾಗಿ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಡಾ. ಬಿಆರ್. ಅಂಬೇಡ್ಕರ್ ಅವರ 134ನೇ ಜನ್ಮ ದಿನೋತ್ಸವವನ್ನು ಹೇರಿoದ್ಯಾಪನಹಳ್ಳಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಎಲ್ಲರಿಗೂ ಶುಭಾಶಯ ಕೋರ್ತಾ, ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ದಾರೆ, ಅದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾನು ಮಾತು.
ಮಾತಾಡಿ, ಬರೀ ಶುಭ.
ಮಾತಾಡಿ, ಮಾತಾಡೋದು ಯಾರಾದ್ರು.
ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ, ಜ್ಞಾನ ಸಂಪತ್ತು ಅಂಬೇಡ್ಕರ್ಗೆ.
ಜೈ ಭೀಮ್.
ಜೈ ಭೀಮ್.
ಹಾಂ.